ರಾಪಿಡೋ ಓಡಿಸ್ತೀರಿ ನಾವು.
ಸರ್ ನೀವು
ಓಡ್ಸೋ ಓಡ್ಸೋ ಹೋಗಲ್ಲ, ಹೋಗೋ.
ಸರ್ ನಾನೊಂದು ಮಾತು ಹೇಳ್ತೀನಿ ಕೇಳಿ, ಯಾರು ಏನು ಬೇಕಾದ್ರೂ ಮಾಡ್ಬೋದು, ಸ್ವಾತಂತ್ರ್ಯ ಇದೆ. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದಮೇಲೇನು ತಲೆಯಲ್ಲಿ ಕೂದಲು ಸರಿಯಾಗಿ ಬಂದಿಲ್ಲ ಅಂದರೆ ಇನ್ನು ನಾವು ರಾಪಿಡೋ ಯಾಕೆ ಓಡಿಸ್ಬಾರ್ದು?
ಗೌರ್ಮೆಂಟ್ ಕೇಳಪ್ಪ,
ನೀವು ಎಲ್ಲೋಗಿ ಬಂದ್ರಿ ಫುಲ್ ಕ್ಲೀನ್ ಬೋರ್ಡ್ ಆಗಿದ್ದೀರಾ?
ಎಲ್ಲೇ
ಎಲ್ಲೋಗಿ ಬಂದ್ರಿ ನೀವು ಫುಲ್ ಕ್ಲೀನ್ ಬೋರ್ಡ್ ಆಗಿದ್ದೀರಾ?
ಅದು ನನ್ನ
ಅಣ್ಣ ನಮಸ್ಕಾರ ಅಣ್ಣ, ನಮ್ಮದು TV program ಇದೆ, ನಮ್ಮದು ಯೂಟ್ಯೂಬ್ದು. ಅದೇ ರ್ಯಾಪಿಡೋ ಅದು ಇದ್ರ ಬಗ್ಗೆ ಸ್ವಲ್ಪ ಎಲ್ಲ ಮಾಡ್ತಾರಲ್ಲ, ಅದ್ರ ಬಗ್ಗೆ ಕೇಳ್ತೀನಿ. ಸ್ವಲ್ಪ ಬಂದು ಇಲ್ಲಿ ಕ್ಯಾಮ್ರಾ ಇದೆ, ಇಲ್ಲಿ ಸ್ವಲ್ಪ ಹೇಳ್ತೀರಾ? ಬನ್ನಿ ಅಣ್ಣ, ಒಂದು ಎರಡೆರಡು ಮಾತು ಬನ್ನಿ ಅಷ್ಟೇ, ಎರಡೆರಡು ಮಾತು ಬನ್ನಿ ಬನ್ನಿ ಅಣ್ಣ. ಹ್ಞೂ ಅಣ್ಣ, ನಮ್ಮ ಆಟೋದವ್ರಿಗೆ ಒಳ್ಳೇದೇ ಅಲ್ವಾ?
ಅದ್ರ ಬಗ್ಗೆನೇ ಗೊತ್ತಿಲ್ಲ.
ಬನ್ನಿ, ನೀವೇ ಬನ್ನಿ ಅಣ್ಣ, ನೀವೇ ಎರಡು ಮಾತು ಮಾತಾಡಿ.
ಅದ್ರ ಬಗ್ಗೆನೇ ಗೊತ್ತಿಲ್ಲ.
ಹಾಂ, ನೀವೇ ಎರಡು ಮಾತು ಮಾತಾಡಿ ಬನ್ನಿ. ಏನು ಏನು ಹೇಳ್ತೀರಾ ಅದ್ರ ಬಗ್ಗೆ? ಏನೋ ನನಗೆ ಕೇಳ್ದಂಗೆ ಹೇಳಿ ಬನ್ನಿ.
ಏನು ಹೇಳೋದು?
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಬನ್ನಿ ಅಣ್ಣ, ಸುಮ್ಮನೆ ಇಲ್ಲಿ ಬನ್ನಿ, ನಿಂತ್ಕೊಳ್ಳಿ, ಹೋಗ್ಲಿ, ನಿಂತ್ಕೊ ಬನ್ನಿ, ನಿಂತ್ಕೊ ಬನ್ನಿ ಅಣ್ಣ. ಸರಿ.
ಏನು ಅವರಿಂದ ಭಾರಿ ಕಷ್ಟ ಆಗಿದೆ
ಅಣ್ಣ. ಏನಂದ್ರೆ ಇವಾಗ ನಮ್ಮ ಆಟೋದವ್ರು ಪಾಪ ತುಂಬ ಕಷ್ಟ ಪಡ್ತಾವ್ರೆ. ಯಾಕಂದ್ರೆ ಈ ರ್ಯಾಪಿಡೋದವರು ಇವಾಗ ನೆನ್ಮೊನ್ನೆ ಬಂದ್ಬಿಟ್ಟು ಅವರು ಡ್ಯೂಟಿ ಮಾಡ್ಕೊಂಡ್ಬಿಟ್ರೆ ನಮ್ಮ ಆಟೋದವರೆಲ್ಲ ಎಲ್ಲಿ ಹೋಗ್ಬೇಕು?
ಹೌದು ಈಗ ಹೇಳ್ತೀನಲ್ಲ, ಬೆಳಗ್ಗೆಯಿಂದ ಸಾಯಂಕಾಲವರೆಗೂ 500 ರೂಪಾಯಿ ಮಾಡೋಕ್ಕಾಗ್ತಾ ಇಲ್ಲ, ಫೈನಾನ್ಸ್ ಕಟ್ಟೋಕ್ಕಾಗ್ತಾ ಇಲ್ಲ. ಯಾವ ಹುಡುಗಿರು ನೋಡೋ ಅವ್ರು ಯಾವ ಜೊತೆನೋ ಹೋಯ್ತಾನೆ ಇರ್ತಾರೆ ಆ ಥರ. ಅದು ಈಗ ನಮ್ಮ ಹೆಣ್ಮಕ್ಳಿಗೂ ಅವಮಾನ ಆದಂಗೆ ಅದು. ಅವರು ರಾಪೇಟಲ್ಲೇ ಅವ್ರಿಗೆ ಬುದ್ಧಿ ಬೇಡವಾ?
ಅದೇ ಕೆಲಸ ಬೇಕಂತ ಮಾಡಲ್ಲ ಅವರು, ಹುಡುಗಿ
ಈ ಹುಡುಗಿನ ಕುಡ್ಸ್ಕೊಂಡು ಇದಕ್ಕೇನೆ ಅವರು ಅರ್ಧ ದುಡ್ಡಿಗೆ ಅಂತ ಕೆಲವು ಬರಲ್ಲ.
ನಮ್ಗೆ ಯಾಕೆ ತೋರಿಸಿದ್ರ? ನಾವು ರ್ಯಾಪಿಡೋ ಓಡಿಸ್ಬಾರ್ದು ಹಂಗಂದ್ರೆ?
ನಿನ್ಗೇನು ಮಾತಾಡ್ತಾ ಇದ್ದೆ ನಾನು?
ನೀವ್ಯಾರು?
ರ್ಯಾಪಿಡೋ ಅವ್ರು ನಾವು.
ನಿನ್ಗೆ ಯಾವನ್ ತೋರಿಸ್ತಾ ಇದ್ದಾನೆ?
ರ್ಯಾಪಿಡೋ ಓಡಿಸ್ಬಾರ್ದಾ?
ನಿನ್ಗೆ ಯಾವನ್ ತೋರಿಸ್ತಾ ಇದ್ದಾನೆ? ನಮ್ಮ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ.
ರ್ಯಾಪಿಡೋ ಓಡಿಸ್ಬಾರ್ದು ಹಂಗಂದ್ರೆ?
ನಿನ್ ಬಗ್ಗೆ ನೀನ್
ಸರ್ ಓಡಿಸ್ಕೊಳ್ಳಿ ಸರ್, ಎಲ್ಲ ಬೋರ್ಡ್ ಇದ್ರೆ ಮಾತ್ರ ಓಡಿಸ್ಬೇಕು.
ನೀವು ಇಲ್ಲಿ ಇಟ್ಕೊಂಡು ಮಾತಾಡಿ, ನೀವು ಇಲ್ಲಿ ಇಟ್ಕೊಂಡು ಮಾತಾಡಿ.
ಎಲ್ಲ ಬೋರ್ಡ್ ಇದ್ರೆ ಓಡಿಸ್ಬೇಕು, ಎಲ್ಲ ಬೋರ್ಡ್ ಇದ್ರೆ ಮಾತ್ರ ಓಡಿಸ್ಬೇಕು, ಇಲ್ಲಾಂದ್ರೆ
ನಿನ್ ಬಗ್ಗೆ ರಾಕ್ಪೇಟ್ ಬಗ್ಗೆ ಅಂತಲ್ಲ, ನಮ್ಮ ಕಷ್ಟ ಹಿಂಗಿದೆ. ಏನ್ ಗೊತ್ತಾ, ಬಿಸ್ನೆಸ್ ಇಲ್ಲ, ಫೈನಾನ್ಸ್ ಕಟ್ಟಕ್ಕಾಗಲ್ಲ, ಈ ರಾಪೇಟು ಅದು ಇದು ಅಂತ ಅವ್ರು ಓಡಿಸ್ತಾರೆ.
ಮನೇಲಿ ಕುತ್ಕೊಂಡು ಊಟ ಮಾಡಿ, ಬಿಸ್ನೆಸ್ ಇಲ್ಲ ಅಂದ್ರೆ
ಏನು ಮಾಡೋಣ, ನಾವು ಮನೇಲೋ ಆಚೆನೋ ಕುತ್ಕೊಂಡಿದ್ದೀವಿ, ಅದ್ರ ಬಗ್ಗೆ ನಾವು ಅಲ್ಲ.
ಓಡಿಸ್ಬಾರ್ದು ಹಂಗಂದ್ರೆ ನಾವು
ನೀವು ಓಡ್ಸೋಣ ಓಡಿಸಿ, ನಾವು ಕಂಪ್ಲೇಂಟ್ ಮಾಡ್ತಾ ಇದ್ದೀವಿ, ಎಲ್ಲರಿಗೂ ಹೇಳ್ತಾ ಇದ್ದೀವಿ ಅಷ್ಟೇ.
ಈ ಥರ ಎಲ್ಲ ತಪ್ಪಿದು, ಮಾತಾಡಬಾರ್ದು ನೀವು.
ಏನು ತಪ್ಪು ಮಾತಾಡ್ತಾ ಇದ್ದಾರೆ?
ರ್ಯಾಪಿಡೋ ಓಡಿಸೇ ಓಡಿಸ್ತೀರಿ, ಆಟೋದವರು ನೀವೆಲ್ಲ ಯಾರು ಮಾತಾಡೋ ಹಾಗಿಲ್ಲ.
ಓಡಿಸಿ. ಮಾತಾಡಂಗಿಲ್ಲ, ನಾವು ಅವ್ರ ಜೊತೆ ಮಾತಾಡ್ತಾ ಇದ್ದೀವಿ, ನಿಮ್ಮ ಜೊತೆ ಮಾತಾಡ್ತಾ
ನೀವು ಮಾತಾಡಿ ಕೈ ನೀವು ಅಲ್ಲೂ ನೋಡಿದ್ರೆ ನೀವು ಅಲ್ಲೂ ಜಗಳ ಮಾಡ್ಕೊ ಬಂದಿದ್ದೀರಾ.
ಇಲ್ಲ ಸರ್,
ರ್ಯಾಪಿಡೋ ಬಗ್ಗೆ ನಾವೇನು ಅಲ್ಲೂ ರ್ಯಾಪಿಡೋ ಅವ್ರು ಯಾರೋ ಬಂದು ಮಾತಾಡಿದಕ್ಕೆ ಜಗಳ ಮಾಡ್ತಾ ಇದ್ರಿ ನೀವು ಅವ್ರ ಹತ್ರ.
ಹೌದು ಸರ್, ನಾನು ನ್ಯೂಸ್ ನಾನು ಕೇಳ್ತೀನಿ.
ರೇ ಸ್ವಾಮಿ, ಯಾವ ಚಾನಲ್ ನೀವು?
ನಮ್ದು ನ್ಯೂಸ್ ಚಾನಲ್ ಇದೆ.
ನ್ಯೂಸ್ ಚಾನಲ್ ಇದ್ರೆ ನೀವು ಹೆಂಗ್ ಮಾತಾಡ್ಬೇಕು ಹಂಗ್ ಮಾತಾಡ್ಬೇಕು. ನೀವು ರ್ಯಾಪಿಡೋ ಬಗ್ಗೆ ಯಾಕೆ ಮಾತಾಡ್ತೀರಾ?
ಅಣ್ಣ ಸ್ವಲ್ಪ ಮುಂದೆ ಹಾಕೊಳ್ಳಿ ಅಣ್ಣ, ಅಣ್ಣ ಸ್ವಲ್ಪ ಮುಂದೆ ಹಾಕೊಳ್ಳಿ, ಸ್ವಲ್ಪ ಮುಂದೆ ಹಾಕೊಳ್ಳಿ.
ಏ, ನೀವು ಎಲ್ಲರಿಗೂ ಅವಾಜ್ ಆಗ್ತಾ ಇದ್ರಿ, ನೀವು ಅವ್ರಿಗೂ ಅವಾಜ್ ಆಗ್ತಾ ಇದ್ದೀರಾ?
ಯಾರಿಗೆ ರೀ ನಮ್ದ್ರೆ ಜಾಗ ಸೈಡ್ ನಿಲ್ಸು ಅಂತ ಹೇಳ್ತಾ ಇದ್ರು. ಏನ್ ಹಂಗ್ ಮಾತಾಡ್ತಾ ಇದ್ಯಾ ನೀನು? ಹೋಗೋ, ನಮ್ ಜಾಗದಲ್ಲಿ ನಮ್ ನಿಲ್ಸು, ನನ್ಗೇನ್ ಹೇಳ್ತಾ ಇದ್ಯಾ ನೀನು?
ಏನ್ ರಾಪಿಡ್ ಅವ್ರು?
ಯಾರ ಜೊತೆ ಮಾತಾಡ್ತಾ ಇದ್ಯಾ?
ರ್ಯಾಪಿಡೋ
ಏ ನೀನ್ ರಾಪಿಡ್ ಇದ್ಯಾ?
ರ್ಯಾಪಿಡೋ
ಏ ನೀನ್ ರಾಪಿಡ್ ಬೇಡ, ಹೋಗೋ. ನಾಮಾದ ಇಲ್ಬೋದವನು ಏನೋ.
ಹೌದು, ಹೋಗಿ ಸರ್, ನಾನು
ಹೋಗೋ, ನೀನ್ ಕೆಲಸ ನೀನ್ ನೋಡು. ಏ ಮರ್ಯಾದೆ ಕೊಟ್ರೆ ರಾಪೇಟನ ಓಡಿ, ಏ ಓಡಿ ಹೋಗೋ.
ನೀವು ರಾಪಿಡೋ ನೀವು ರಾಪಿಡೋ ಓಡಿಸಿ.
ಮತ್ತೆ ಇಲ್ಲಿಗೆ ಬಂದಿದ್ಯಾ?
ಸರ್ ಇರಿ ಸರಿ ಸರ್.
ಅವ್ರು ಮಾತಾಡ್ತಾ ಇದ್ರೆ ನೀವು ಮಾತಾಡಬಾರ್ದು, ಮಾತಾಡಿ ನೀವು.
ಏಯ್, ನೀನು ಹೋಗೋ, ನಾವು ಮಾತಾಡೋದು ಗೊತ್ತು.
ನೋ,
ನಮ್ಮ ಗಾಡಿ ಅನ್ನೋದು ಇಲ್ಲಿ ಬಂದವನು, ನೀನು ಎಲ್ಲ ರೋಪ ಆಗ್ತೀಯ ಅಂತ.
ಯಾರ ಗಾಡಿ? ರಾಪಿಡೋ ಓಡಿಸ್ತೀರಿ ನಾವು.
ಸರ್ ನೀವು
ಏಯ್ ಹೋಗಲ್ಲ, ಹೋಗೋ.
ಅವ್ರಿಗೆ
ಇರಿ ಇರಿ ಅಣ್ಣ, ಇರಿ ಅಂದರೆ ಇರಿ ಅಣ್ಣ,
ಇದು ತಮಾಷೆ ಮಾಡಿದ್ದಣ್ಣ, ಇದು ತಮಾಷೆ ಮಾಡಿದ್ದು ಅಣ್ಣ. ಇದು ಸುದೀಪ್ ಅಂತಾರೆ ಅಣ್ಣ.
ಸೀರಿಯಸ್ ಇರೋದು ಸೀರಿಯಸ್ ಮಾತಾಡ್ಬಾರ್ದು.
ಸೀರಿಯಸ್ ಇಲ್ಲ, ಬನ್ನಿ ಅಣ್ಣ.
ಬನ್ನಿ ಅಣ್ಣ, ಬನ್ನಿ ಅಣ್ಣ, ಬನ್ನಿ.
ಹಾ ಇಲ್ಲ, ನಾನು ರ್ಯಾಪಿಡೋ ಅವನಲ್ಲ ನಾನು.
ಅಂದ್ರೆ ನೀವು ಮಾತಾಡ್ತಪ್ಪ, ನಮ್ಗೆ ಇರೋ ಟೆನ್ಷನ್ ಗೊತ್ತಾನೆ.
ರ್ಯಾಪಿಡ್ ಅಲ್ಲ ನಮ್ಮವ್ರೆ
ಆ್ಯಕ್ಚುಲಿ ಇದು ನಮ್ಮ ಯೂಟ್ಯೂಬ್ ಚಾನಲ್ಲು, ದಯವಿಟ್ಟು ಕ್ಷಮಿಸಿ.
ಇವ್ರು ಹೇಳಿದ್ರು ಮತ್ತೆ ಅಯ್ಯೋ ಅವನ ಮಕ್ಳು ಅವನು.
ಹಾಂ ಅಣ್ಣ ಬನ್ನಿ ಅಣ್ಣ.
ಅಣ್ಣ, ಬನ್ನಿ ಅಣ್ಣ,
ಅಣ್ಣ ದಯವಿಟ್ಟು ಕ್ಷಮಿಸಿ ಅಣ್ಣ.
ಅಣ್ಣ
ಅಣ್ಣ ಎಲ್ಲಿ ಅಣ್ಣ?
ಅಣ್ಣ ಇಲ್ಲಿ ಬನ್ನಿ ಅಣ್ಣ.
ಕ್ಷಮಿಸಿ ಅಣ್ಣ. ಇಲ್ಲಿ ನೋಡಿ ಅಣ್ಣ, ಒಂದು ಹಾಯ್ ಮಾಡಿ ಅಣ್ಣ, ಒಂದು ಹಾಯ್ ಮಾಡಿ ಅಣ್ಣ.
ಹಾಯ್.
ಯಾಕಂದ್ರೆ ಒಳ್ಳೆ ರೀತಿಯಿಂದಲೇ ಮಾಡಕ್
ಓ
ಬೇರೆ ಏನಿಲ್ಲ ಅಣ್ಣ, ದಯವಿಟ್ಟು ಕ್ಷಮಿಸಿ ಅಣ್ಣ.
ಹೋಗು ಹೋಗು. ಇಲ್ಲ ಇಲ್ಲ.
ಒಂದೆರಡು ಏಟ್ ಇನ್ನೂ ಹೊಡೆಯಂಗಿದ್ರೆ ಹೊಡೆದ್ಬಿಡಿ ಅಣ್ಣ. ಎಷ್ಟು ಸೈಲೆಂಟ್ ನೀವು, ಬನ್ನಿ ಅಣ್ಣ ಇಲ್ಲಿ. ಅಣ್ಣ ಎಷ್ಟು ಸೈಲೆಂಟ್ ಇದ್ದಾರೆ ಅಷ್ಟೇ ವೈಲೆಂಟು ನೋಡ. ಹೌದು ಅಣ್ಣ, ಆರೋಗ್ಯ ಎಲ್ಲ ಚೆನ್ನಾಗಿರಲಿ, ದುಡಿಮೆ ಆಗಲಿ, ದಯವಿಟ್ಟು ಕ್ಷಮಿಸಿ ಸರ್. ಸಬ್ಸ್ಕ್ರೈಬ್ ಮಾಡಿದಿರಾ?
ಹಾಂ, ರನ್ನಿಂಗಲ್ಲಿ ಇದೆ ಇವಾಗ.
ನೋಡಿ ನಮ್ಮ ಸಬ್ಸ್ಕ್ರೈಬರು ಏನೋ ಸರ್, ಎಲ್ಲ ನೀವು ಒಬ್ರು ಸಬ್ಸ್ಕ್ರೈಬರು.
ರನ್ನಿಂಗಲ್ಲಿದೆ, ರನ್ನಿಂಗಲ್ಲಿದೆ.
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳಿ ಸರ್. ತುಂಬ ಜನ ಸಬ್ಸ್ಕ್ರೈಬೇ ಮಾಡ್ತಾಯಿಲ್ಲ, ಯಾಕೆ ಕೇಳಿ
ಮಾಡ್ತಾರೆ ಇನ್ಮೇಲೆ, ನಾನು ಹೇಳ್ತೀನಲ್ಲ ಇವಾಗ.
ಹೇಳಿ. ಇರಿ, ತರಲೆ ನನ್ನ ಮಕ್ಕಳ ಚಾನಲ್ನ ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳಿ
Tharlenanmaklu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಸರ್. ಏನೇನು ಮಾಡಿ
ಸಬ್ಸ್ಕ್ರೈಬ್.
ಅವಾಗಲೇ ಹೇಳಿದ್ರು ಸಬ್ಸ್ಕ್ರೈಬ್ ಮಾಡಿ.
ಇನ್ನೊಂದು ನನ್ನ ಕ್ಲಾಸ್ಮೇಟ್ ಇವರು.
ಹೌದಾ?
ಅಣ್ಣ ನಮಸ್ಕಾರ ಅಣ್ಣ, ನಮ್ಮದು ಯೂಟ್ಯೂಬ್ ನ್ಯೂಸ್ ಪ್ರೋಗ್ರಾಮ್ ಇದೆ, ಅದ್ರ ಬಗ್ಗೆ ಒಂದೆರಡು ಕೇಳ್ತೀನಿ, ಸ್ವಲ್ಪ ಆನ್ಸರ್ ಮಾಡಿದ್ದೀರಾ ಸರ್? ಇವಾಗ ರ್ಯಾಪಿಡೆಲ್ಲ ಓಡಿಸ್ತಾರಲ್ವಾ,
ಹೌದು,
ಬೈಕ್ ಇದು ಟ್ಯಾಕ್ಸಿದು.
ಬೈಕಿಂದನೇ ನಮಗೆ ತುಂಬ ಪ್ರಾಬ್ಲಮ್ ಸರ್.
ಹ್ಞೂ,
ನಮಗಂತೂ ಬಿಸ್ನೆಸ್ ಬಿದ್ದೋಗಿ ಆಲ್ರೆಡಿ ಒಂದು 6 ತಿಂಗಳು ಆಗೋಗಿದೆ.
ಯಾಕೆ ಸರ್ ಇವಾಗ ಅದನ್ನ ಬ್ಯಾನ್ ಮಾಡಬೇಕಾ ಇಲ್ಲ?
ಎಲ್ಲ ಬ್ಯಾನ್ ಮಾಡಿದ್ರೆ ಒಳ್ಳೆಯದೇ.
ಹಾಂ ಹಾಂ
ಯಾಕಂದರೆ ಇವಾಗ ಏನಾಗಿದೆ ಅಂದರೆ ರ್ಯಾಪಿಡೋದಲ್ಲಿ ಬರೀ ಕಮ್ಮಿ ದುಡ್ಡು, ಅದರಲ್ಲಿ ಟೂ ವೀಲರ್ ಬುಕ್ ಮಾಡ್ತಾರೆ, ಹುಡುಗಿಯರಾಗಲಿ ಹುಡುಗರಾಗಲಿ ಹೋಗ್ತಾ ಇರ್ತಾರೆ.
ಹಾಂ ಹ್ಞೂ ಹ್ಞೂ ಹಾಂ
ಆಟೋ ಕೇಳೋರು ಯಾರೂ ಇಲ್ಲ. ತುಂಬ ಏಟು ಬಿದ್ದಿದೆ ನಮಗೆ, ತುಂಬ 6 ತಿಂಗಳ ಮೇಲೆ ಆಗೋಗಿದೆ.
ಹಾಂ,
ಈ ರ್ಯಾಪಿಡೋ ಟೂ ವೀಲರಲ್ಲಿ ಯಾವಾಗ ಸ್ಟಾರ್ಟ್ ಮಾಡಿದ್ರೆ ಅವಾಗಿಂದ ನಮ್ಮ ಬಿಸ್ನೆಸ್ ಬಿದ್ದೋಗಿದೆ.
ಅದು ನಿಜನೇ.
500 ರೂಪಾಯಿ ದುಡಿಯೋಕ್ಕೂ ತುಂಬ ಕಷ್ಟ ಇದೆ.
ಹ್ಞೂ,
ಅವ್ರದ್ದು ಹೊಟ್ಟೆಪಾಡೆ, ಬಟ್ ಮಾಡಲಿ. ಆದರೆ ಈ ಟೂ ವೀಲರಲ್ಲಿ ಮಾಡ್ದು ಕಟ್ ಮಾಡಿದ್ರೆ ತುಂಬ ಒಳ್ಳೆಯದು.
ಅಂದರೆ ಕಾರವರು ಅವರೆಲ್ಲ ಬೇಕಾದ್ರೆ ಮಾಡ್ಕೊಬೋದು, ಬಟ್ ಟೂ ವೀಲರ್ ಮಾಡಬಾರ್ದು.
ಹಾಂ, ಮಾಡ್ಕೋಬೋದು. ಟೂ ವೀಲರಲ್ಲಿ ಮಾಡಿದ್ರೆ ನಮಗೆ ಏಟ್ ಬೀಳುತ್ತೆ.
ಹೌದು, ಇವಾಗ ಮೆಟ್ರೋ ಬೇರೆ ಬರ್ತಾ ಇದೆ.
ನಾವು ಗಾಡಿ ಡ್ಯೂ ಸದಾ ಕಟ್ಟೋಕ್ಕಾಗ್ತಾ ಇಲ್ಲ, ಅಷ್ಟೊಂದು ಪ್ರಾಬ್ಲಮ್ ಆಗ್ತಾ ಇದೆ ಇವಾಗ.
ಹೌದು, ಹಾಂ, ಅದೇ ಇವಾಗ ಮೆಟ್ರೋ ಬೇರೆ ಎಲ್ಲ ಬಂದಿದೆ.
ಆ ಥರ ಇದೆ ಪ್ರಾಬ್ಲಮ್. 7 ಗಂಟೆ ಹೌದು.
ನೋಡಿ, ಇವಾಗ ಬಣಿ ಆಗಿದೆ.
ನೀವು ಅಲ್ಲಿ ರ್ಯಾಪಿಡೋ ಅವ್ರ ಬಗ್ಗೆ ಕೇಳಿದ್ರಾ?
ಹ್ಞೂ.
ಹೌದು, ಅದೇ ಸರ್ ಇವಾಗ ಬೈಕ್ ಟ್ಯಾಕ್ಸಿ ರ್ಯಾಪಿಡ್ ಎಲ್ಲ ಓಡಿಸ್ತಾ ಇದ್ದಾರೆ, ಅದರಿಂದ
ಏನು ಕೇಳ್ತಾ ಇದ್ದೀರಾ? ಹಾಂ, ಅಂದ್ರೆ ನಾವು ರಾಪಿಡೋ ಓಡಿಸ್ಬಾರ್ದಾ? ಆಟೋ ಮಾತ್ರ ಓಡಿಸ್ಕೊಂಡು ಇದ್ದು ಬಿಡ್ಬೇಕಾ?
ಓಡಿಸ್ಬಾರ್ದು ಸರ್. ಹೌದು,
ಅದು ಅಲ್ಲಿಗೆ ಬರ್ತಾ ಇದೆ, ಓಡ್ಸೋ ಪ್ರಶ್ನೆ ಅಲ್ಲ.
ಅಲ್ಲ ಅಲ್ಲ ಹಂಗಂದ್ರೆ ಅಲ್ಲ ರೀ, ಇವಾಗ ನೀವು ಆಟೋದವ್ರು ಯಾವಾಗಲೂ ನಮ್ಮೆಲ್ಲ ದಬ್ಬಾಳಿಕೆ ಮಾಡ್ತೀರ ರಾಪಿಡೋ ಓಡಿಸೋರ್ ಮೇಲೆ.
ಹಾ, ಓಡ್ಸೋ ಪ್ರಶ್ನೆ ಅಲ್ಲ. ಓಡ್ಸ್ ಅಲ್ಲ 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 ಓಡ್ಸ್
ನೀವು ರಾಪಿಡೋ, ನೀವು ಆಟೋ ಓಡಿಸ್ಕೊಂಡು ಇದ್ಬಿಟ್ಟು ಜೀವನ ಮಾಡ್ಬೋದು, ನಾವು ರಾಪಿಡೋ ಓಡಿಸ್ಬಾರ್ದಾ?
ಅಲ್ಲ ಅಲ್ಲಪ್ಪ, ಓಡ್ಸು.
ನೀವು ಓಡಿಸಿ, ಯಾರು ನಿಮಗೆ ಬೇಡ ಅಂದಿದ್ಯಾರು?
ಇವಾಗ ಯಾರು ನಾವೇನ ಕಂಟ್ರೋಲ್
ಯಾವಾಗಲೂ ದಬ್ಬಾಳಿಕೆ ನಮ್ಮ ಮೇಲೆ,
ನಿಮ್ಗೆ ಯಾರು ಬೇಡ ಅಂತಾರೆ?
ಇರು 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 ಇರು, ಓಡಿಸ್ಬೇಡ ಅಂತ ಹೇಳ.
ಯಾವಾಗಲೂ ದಬ್ಬಾಳಿಕೆ ನಮ್ಮ ಮೇಲೆ.
ಏ ನಾವು
ಅಲ್ಲ ಸರ್, ನಿಮ್ಮದು ತಪ್ಪಲ್ವಾ ಸರ್ ಇವಾಗ ನಿಮ್ಮ ಹತ್ರ?
ಸರ್ ಏನು ತಪ್ಪು ಹೇಳಿ, ನಾವೇನು ತಪ್ಪು ಮಾಡಿದ್ರಿ?
ಅಲ್ಲ ನಾವು ಅಲ್ಲ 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 ಅಲ್ಲ
ಅಲ್ಲ ಸರ್, ಇವಾಗ ನಿಮ್ಮ ಹತ್ರ ಎಲ್ಲ ಬೋರ್ಡ್ ಇದ್ರೆ ಮಾತ್ರ ಓಡಿಸ್ಬೇಕು, ಎಲ್ಲ ಬೋರ್ಡ್ ಇದ್ರೆ ಮಾತ್ರ ಓಡಿಸ್ಬೇಕು, ಎಲ್ಲ ಬೋರ್ಡ್ ಇದ್ರೆ ಮಾತ್ರ ಓಡಿಸ್ಬೇಕು, ಇಲ್ಲಾಂದ್ರೆ ಓಡಿಸ್ಬಾರ್ದು ಸರ್.
ಇಲ್ಲಿ ಇಲ್ಲಿ ಇಟ್ಕೊಳ್ಳಿ ನೀವು, ಇಲ್ಲಿ ಇಲ್ಲಿ ಇಟ್ಕೊಳ್ಳಿ ನೀವು. ಹಾಂ ಸರ್, ನಾನೊಂದು ಮಾತು ಹೇಳ್ತೀನಿ ಕೇಳಿ, ಯಾರು ಏನು ಬೇಕಾದ್ರೂ ಮಾಡ್ಬೋದು, ಸ್ವಾತಂತ್ರ್ಯ ಇದೆ. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದ್ಮೇಲೇನು ತಲೆಯಲ್ಲಿ ಕೂದಲು ಸರಿಯಾಗಿ ಬಂದಿಲ್ಲ ಅಂದ್ರೆ, ತಲೆಯಲ್ಲಿ ಕೂದಲು ಸರಿಯಾಗಿ ಬಂದಿಲ್ಲ ಅಂದರೆ ಇನ್ನು ನಾವು ರಾಪಿಡೋ ಯಾಕೆ ಓಡಿಸ್ಬಾರ್ದು?
ಓಡಿಸ್ಬೇಡ ಅಂದ್ಬಿಟ್ಟು ಹೇಳ್ತಾ ಇಲ್ಲ.
ಟೂ ವೀಲರಲ್ಲಿ ಓಡಿಸ್ಬಾರ್ದು ಅಂತ ಹೇಳ್ತಾ ಇರೋದು.
ಓಡಿಸಿ, ಟೂ ವೀಲರ್ ಮಾಡಿಸ್ಕೊಂಡು ಎಲ್ಲ ಬೋರ್ಡ್ ಮಾಡ್ಕೊಂಡು ಓಡಿಸ್ರಿ ಅಂದ್ಬಿಟ್ಟು ಹೇಳ್ತಾ ಇರೋದು.
ಹೆಂಗೆ? ಅಯ್ಯೋ ಆಗಲ್ಲ.
ನಾವು ನೋಡಿ ನೋಡ,
ಏನಕ್ಕೆ ಹಂಗೆಲ್ಲ?
ನೀವು ನಮ್ಮ ಹತ್ರ ಕೇಳಬಾರ್ದು, ಅಲ್ಲಿ ಕೇಳಬೇಕು.
ಇನ್ಸೂರೆನ್ಸ್ ಕಟ್ತೀವಿ, ವರ್ಷ ವರ್ಷ ಪಾಸಿಂಗ್ ಮಾಡ್ತೀವಿ ಅಂದ್ಬಿಟ್ಟು ನಾವು ಮಾಡ್ತಾ ಇದೀವಿ.
ನಮ್ಮ ಹತ್ರ ಕೇಳಿ ಏನು ಪ್ರಯೋಜನ ಇಲ್ಲ.
ನಾವು ನಿಮ್ಮನ್ನ ಕೇಳ್ತಾ ಇಲ್ಲ, ನೀವು ಮಾಡ್ರಿ ಅಂದ್ಬಿಟ್ಟು.
ಹೌದು,
ನಾವು ಗೌರ್ಮೆಂಟ್ ಹತ್ರ ನಾವು ಕೇಳ್ತಾ ಇರೋದು,
ಹಂಗಂದ್ರೆ ನಾವು ಯಾವ ಚಾನಲ್ ರೀ ಇದು? ಯಾವ ಚಾನಲ್?
ನಮ್ಮದು ತರಲೆ ಪ್ರೋಗ್ರಾಮ್ ಇದೆ ಸರ್.
ನಾವು ಗೌರ್ಮೆಂಟ್ ಹತ್ರ ನಾವು ಕೇಳ್ತಾ ಇರೋದು.
ಏ ಅವೆಲ್ಲ ಆಗಲ್ಲ ನೋಡ್ರಿ.
ಹಾ, ನಾವು ಕೇಳ್ತಾ ನಿಮ್ಮನ್ನ ನಾವು ನೀವು ಓಡಿಸು, ಬೇಡ ಅಂದಿಲ್ಲ, ಓಡಿಸು, ನಾವು ಬೇಡ ಅಂದಿಲ್ಲ.
ನಾನು ರಾಪಿಡೋ ಓಡಿಸ್ತೀನಿ, ಈಗ ರ್ಯಾಪಿಡೋ ಓಡಿಸ್ತಿದ್ದೀನಿ. ಹಾಂ
ನಾವು ಪಾಸಿಂಗ್ ಮಾಡಿಸ್ಬೇಕು, ಇನ್ಸೂರೆನ್ಸ್ ಕಟ್ಟಬೇಕು, ನಾವು ಮೀಟ್ರಿಗೋಸ್ಕರ
ಹಾಂ,
ಅಷ್ಟೆಲ್ಲ ಮಾಡಿನೂ
ಎಷ್ಟು
ಹಂಗಂದ್ರೆ ನಾವೇನು ಟೂ ವೀಲರ್
ಪ್ರಯೋಜನ ಇಲ್ಲ.
ಏ ಓಡ್ಸಪ್ಪ, ಬೇಡ ಅಂದ್ಬಿಟ್ಟು ಹೇಳಿಲ್ಲ, ಓಡ್ಸು.
ನಾವೇನು ಮಾಡಂಗಿಲ್ವಾ? ದಬ್ಬಾಳಿಕೆ ಮಾಡ್ತಿದ್ರ ನಮ್ಮ ಮೇಲೆ?
ಎಲ್ಲ ಯಾರೋ ಯಾರು ಯಾರೋ ಯಾರೋ ನಾವು ಮಾಡಿದೀವ, ನಾವು ಮಾಡಿದೀವ.
ದಬ್ಬಾಳಿಕೆ ಇಲ್ಲಿ ಇಟ್ಕೊಳ್ಳಿ ನೀವು. ಹಾಂ, ಇನ್ನೇನು ಮತ್ತೆ? ಹಾಂ, ಈಗ ನೀವು ನೀವೇನೋ ಹೇಳಿದ್ರಲ್ಲ
ಇವಾಗ ಹೇಳ್ದ್ನ, ಇವಾಗ ನಾವು ಹೇಳ್ದ್ನ, ಇವಾಗ ನಾವು ಹೇಳಿದ್ರ,
ನಾನೇ ಹೇಳಿದ್ದು,
ತಪ್ಪು, ಇದರೆಲ್ಲ ಮಾಡಬಾರ್ದು.
ಏ ಇವಾಗ ನಾನು ಹೇಳಿದ್ರ ಯಾರೋ?
ನಾನು ಕಂಪ್ಲೇಂಟ್ ಕೊಡ್ತೀನಿ ನಿಮ್ಮ ಮೇಲೆ. ನೀವು ನಾನು
ಕೊಡಿ,
ಹಾಂ ಆಯಿತು ಆಯಿತು,
ಹಾಂ
ಇವಾಗಲೇ ಕೊಡಿ,
ಕೊಡಿ.
ಏನು
ಸರ್ ಇನ್ನೊಂದು ನಿಮ್ಮಂಥವ್ರಿಂದಾನೇ ಆಗಲ್ಲ ಸರ್
ಹಾಂ ಕೊಡಿ, ಹಾಂ
ಹೋಗ್ರಿ.
ಅದು.
ಸರ್
ಕೊಡಿ.
ಸರ್ ಇನ್ನೊಂದು ಗೊತ್ತಾಯ್
ನೋಡಿ, ನಾನೊಂದು ಹೇಳ್ತೀನಿ ಕೇಳಿ. ನಿಮ್ಮ ಹೆಸರೇನು?
ನಾನು ನಿಮ್ಗೆ ಏನು ಹೇಳ್ದೆ? ನಾನು ಟೂ ವೀಲರ್ ಓಡಿಸೋರ್ಗು ಹೊಟ್ಟೆಪಾಡು ಅನ್ನೋದು ಇದ್ದೇ ಇದೆ.
ಸರ್, ಇನ್ನೊಂದೇನಂದ್ರೆ ನನ್ನ ಹೌದು
ಬಟ್ ಆದರೆ ಯಾವಾಗ ಟೂ ವೀಲರ್ ಸ್ಟಾರ್ಟ್
ಸರ್.
ನಾನು ರ್ಯಾಪಿಡೋ ಮಾಡ್ತೀನಿ,
ಆಯಿತೋ ಅವಾಗಿಂದ ನಮ್ಗೆ ಮಣ್ಣು ಬಿದ್ದುಬಿಡ್ತು.
ಸರ್ ಇನ್ನೊಂದೇನಲ್ಲ, ಎಷ್ಟೋ ಜನ ನಮ್ಮ ಫ್ರೆಂಡ್ಸ್ಗಳೇ ಅದು ಕೆಲಸ ಮಾಡ್ಬೇಕಂತ ಮಾಡಲ್ಲ ಅವರು.
ಹೌದು
ಹುಡುಗಿರ್ನ ಕುಳ್ಸ್ಕೊಂಡೋಗ್ಬೇಕು, ಹುಡುಗಿರ್ನ ಕುಳ್ಸ್ಕೊಂಡೋಗ್ಬೇಕು, ಶೋಕಿ ಮಾಡಬೇಕು, ಇದಕ್ಕೋಸ್ಕರ ಗಾಡಿ ಓಡಿಸ್ತಾರೆ ಹೊರತು
ಇಲ್ಲಿ ಇಟ್ಕೊಳ್ಳಿ. ಹಾಂ ಹೇಳಿ.
ಹೌದು,
ಯಾರು ಯಾರು ನಾವು ಟೂ ವೀಲರ್ ಅವರು ಶೋಕಿ ಮಾಡ್ತೀರಾ, ಹುಡುಗಿರ್ ಕುಣ್ಸ್ಕೊಂಡು ಹೋಗ್ತೀರಾ?
ಹೌದು ಹೌದು ಹೌದು
ಯಾಕೆ ಇವ್ರು ಹುಡುಗಿರ್ ಕುಣ್ಸ್ಕೊಂಡು ಹೋಗಲ್ಲ?
ಬರೀ ಹುಡುಗಿಯರೇ ಕೂತ್ಕೊಳ್ಳೋದು ಅದರಲ್ಲಿ, ಟೂ ವೀಲರಲ್ಲಿ
ಇವ್ರು
ಹೌದಲ್ಲ,
ಬರೀ ಹುಡುಗಿಯರೇ, ಬರೀ ಹುಡುಗಿಯರೇ ಅದರಲ್ಲಿ.
ಹುಡುಗಿರ್ ಕುಣ್ಸ್ಕೊಂಡು ಹೋಗಲ್ವಾ?
ಹೌದು.
ಹಾಂ, ಯಾವ್ದ್ರಲ್ಲಿ ಹುಡುಗಿರು?
ಆ ಟೂ ವೀಲರ್ ರ್ಯಾಪಿಡೋದಲ್ಲಿ
ಟೂ ವೀಲರಲ್ಲಿ
ಯಾರು ಹೇಳಿದ್ ಹುಡುಗಿರು?
ಬರೀ ಅವರೇ ಬುಕ್ ಮಾಡೋದು, ಹುಡುಗಿಯರೇ ಬುಕ್ ಮಾಡೋದು ಜಾಸ್ತಿ.
ಹೌದು
ಏ ನೋಡಿ, ಈ ಥರ ಎಲ್ಲ ಅನಾಚಾರ ಕೈ ಇಳಿಸ್ಬೇಕು, ನಮ್ಮ ಹತ್ರ ಎಲ್ಲ ಮಾತಾಡ್ಬಾರ್ದು ಆ ಥರ ಎಲ್ಲ ನೀವು.
ಏ ಗಿ ಎಲ್ಲ ಬೇಡ, ನೀನು ಯಾರೋ ನಾನು ಯಾರೋ, ನಾನು ಯಾರೋ ನೀನು ಯಾರೋ, ನಮ್ದು ಏನಿದೆ ಅಷ್ಟು ಮಾತಾಡಬೇಕು.
ಹಾಂ, ಯಾವ್ದು ಹಳೆ ಫಿಲಮ್ ವಿಲನ್ ಇದ್ದಂಗೆ ಇದ್ದೀರಾ ನೀವು.
ಹೌದು ಹೌದು.
ಹಾಂ, ನಮ್ಮ ಹತ್ರ ಎಲ್ಲ ದಬಾಳ್ಗೆ ಮಾಡಬೇಡಿ. ನಾವು ರ್ಯಾಪಿಡೋ ಓಡಿಸ್ತೀರಿ, ಏನು ಬೇಕಾದರೂ ಮಾಡ್ತೀರಿ.
ನಿಮ್ಮ ಹತ್ರ ಯಾರು ಬಂದು ಕೇಳಿದ್ರ?
ನೋಡಿ ಸ್ವಾಮಿ, ಕೈ ಇಳಿಸ್ಬೇಕು, ಕೈ
ನಿಮ್ಮ ಹತ್ರ
ಸರ್.
ತೋರಿಸ್ಬಾರ್ದು.
ಯಾರು ನೀನ್ಯಾಕೆ ಕೈ
ಇನ್ನೊಂದು
ನೋಡಿ, ನಾವೆಲ್ಲ ರ್ಯಾಪಿಡ್
ತೋರಿಸ್ತಾ ಇದೆಯಾ?
ಸರ್,
ನೀವು ರ್ಯಾಪಿಡ್ ಓಡಿಸೋದಲ್ವಾ?
ನೀನ್ಯಾಕೆ ಕೈ ತೋರಿಸ್ತಾ ಇದೆಯಾ?
ನೋಡಿ, ನಾವೆಲ್ಲ ರ್ಯಾಪಿಡ್ ನೀವು ರ್ಯಾಪಿಡ್ ಓಡಿಸೋದಲ್ವಾ?
ಸರ್
ನೀನ್ಯಾಕೆ ಕೈ ತೋರಿಸ್ತಾ ಇದೆಯಾ?
ನೋಡಿ, ಇವರು ರ್ಯಾಪಿಡೋ ಓಡಿಸ್ತಾರೆ.
ಸರ್ ಇನ್ನೊಂದು ರ್ಯಾಪಿಡ್ ಓಡಿಸೋರು.
ಹೇಳು ನೀನು. ನಿನಗೆ ನಾನು ಏನೂ ಹೇಳಿಲ್ಲಲ್ಲ, ನಾನು
ನೀವು ಇಲ್ಲಿ ಇಟ್ಕೊಂಡು ಮಾತಾಡಿ, ಆಮೇಲೆ ನನ್ನ ಹತ್ರ ಹೇಳಿ.
ಸರಿ ಬಿಡಿ ಸರ್, ನೀವು ಹೇಳ್ಬೇಡಿ, ನಾ ಮಾಡ್ತೀನಿ.
ನಿಮ್ಗೇನು ಹೇಳಿಲ್ಲಲ್ಲಪ್ಪ. ಇವಾಗ ನಾನು ಏನಾರು ಹೇಳಿದ್ನ?
ಹಾಂ, ಅಲ್ಲೂ ಹಿಂಗೆ ಮಾತಾಡ್ಬಿಟ್ಟು ಬಂದಿದ್ದೀರ ನೀವು. ಏನು ಅಲ್ಲ, ಏನು ಅನ್ಕೊಂಡ್ಬಿಟ್ಟಿದ್ದೀರ ನೀವು?
ಹೌದು ಸರ್, ತಪ್ಪು ಅದು
ರ್ಯಾಪಿಡೋ ಓಡಿಸ್ಬಾರ್ದ ನಾವು ಹಂಗಂದ್ರೆ?
ಸರ್, ಭಯಂಗಿಲ್ಲ ಸರ್ ನೀವು, ನಾವು ನ್ಯೂಸ್ ಅವರು
ನೀವು ನ್ಯೂಸ್ ಅವ್ರು ಆಗ್ರಿ, ಯಾರು ಏನೇ ಆಗ್ರಿ ರೀ, ನ್ಯಾಯ ನ್ಯಾಯ ಅಷ್ಟೇ.
ನಾನು ನಿನಗೆ ಓಡಿಸ್ಬೇಡ, ನೀನು ತಿನ್ಬೇಡ ಅಂತ ನಾನು ಹೇಳಿಲ್ಲ.
ನೀವು ಕೈ ತೋರಿಸ್ತಾ ಇರ್ಬೇಡಿ, ಕೈ ಮುಚ್ಚಿ.
ನೀನು ಕೈ ಮಡ್ಚು ಫಸ್ಟು, ನಾನು ಆಮೇಲೆ ಮಡಚ್ತೇನೆ.
ಹಾಂ, ನೀವು ನೋಡಿ, ನಮ್ಮ
ನಾನು ಯಾಕೆ ಮಡಚ್ಬೇಕು ಕೈ
ಸರ್.
ಹತ್ರ ಎಲ್ಲ ಈ ಥರ
ಅವ್ರೇನೋ ಹೇಳ್ಕೊಳ್ಳಿ,
ಹೇಳಿ
ದಬ್ಬಾಳಿಕೆ ಮಾಡಾಗಿಲ್ಲ.
ನೀವು ಹೇಳಿ ಸರ್, ನೀವು ಹೇಳಿ.
ಸರ್? ಅದೇ ನಾನು ಹೇಳಿದ್ನಲ್ಲ, ಅದೇ ಸರ್,
ಹಾಂ, ಇನ್ನೊಂದ್ಸಲ ಹೇಳ್ಬಿಡಿ ಸರ್.
ಏನು?
ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಹೊಟ್ಟೆಪಾಡು ಅನ್ನೋದು ಇದ್ದೇ ಇರುತ್ತೆ,
ಹೌದು
ಹಾಂ,
ಆಯಿತಾ? ಅದನ್ನು ಯಾರು ಬೇಡ ಅಂತ ಹೇಳಿಲ್ಲ.
ಅಲ್ಲಿ ನೋಡಿ, ನೀವು ಕ್ಯಾಮ್ರಾ ಹತ್ರ ನೋಡಿ.
ನಮ್ಮ ಪ್ರಾಬ್ಲಮ್ ಏನು ಗೊತ್ತಾ, ಯಾವಾಗ ರ್ಯಾಪಿಡೋದು ಟೂ ವೀಲರ್ ಸ್ಟಾರ್ಟ್ ಮಾಡಿದ್ರು
ತೋರಿಸಿ ಜನಗಳಿಗೆ ತೋರಿಸಿ.
ಹೇಳಿ ಸರ್, ಆ ಕಡೆ.
ಆವಾಗಿಂದ ನಮಗೆಲ್ಲ ಬಿಸ್ನೆಸ್ ಬಿದ್ದೋಯ್ತು.
ಹೌದು
ಹೌದು, ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಆರಾಮಾಗಿ ಇಲ್ಲೇ ಇದ್ಬಿಡಿ, ಹೋಗ್ಲಿ.
ಅದೊಂದೇ. ಹೌದು, ನಾನು ಅದನ್ನೇಪ್ಪ ಹೇಳ್ತಾ ಇರೋದು, ನೀವು ಓಡಿಸ್ಬಾರ್ದು ಅಂತ ನಾನು
ನಾವು ಎಲ್ಲಾದ್ರೂ ನೋಡಿ ಸರ್, ನೀವು
ಸರ್, ನೀವು ಎಲ್ಲೆಲ್ಲಿ ನಾನು
ಹೇಳಿಲ್ಲಲ್ಲ.
ಗಲ್ಲಿಗಳೆಲ್ಲ ತಿರುಗ್ತೀರಾ?
ನಾನು ಹೇಳೋದು ಅರ್ಥ ಆಯ್ತಾ?
ನಾವು ಟೂ ವೀಲರ್ ಹತ್ಕೊಂಡು ಗಲ್ಲಿಗಳೆಲ್ಲ ಹೋಗ್ತೀರಿ.
ಹೋಗಪ್ಪ ನೀನು, ಬೇಡ ಅಂತ ಹೇಳಿದ್ಯಾರು?
ಆಂಟಿ, ಮುತ್ಕೀರು, ಮುತ್ಕೂರು, ಚಿಕ್ಕ ಹುಡುಗರು, ಚಿಕ್ಕ
ಹ್ಞೂ
ಎಲ್ಲಣ್ಣ
ಹುಡುಗಿರು ಎಲ್ರನ್ನ ಕರ್ಕೊಂಡು ಹೋಗ್ತೀರಿ.
ಸರ್ ರ್ಯಾಪಿಡೋ ಸರ್, ಇಲ್ಲಿ ಕೇಳಿ
ದಬ್ಬಾಳಿಕೆ ಮಾಡಬಾರ್ದು
ಯಾರು ಡಬಲ್ ಗ್ಯಾಮ್ ಅಂತ ನಾವು ಆಡೋ ಅಭ್ಯಾಸ ನಮಗಿಲ್ಲ.
ಸರ್.
ಮುನ್ರಾಜಣ್ಣ, ದಬ್ಬಾಳಿಕೆ ಮಾಡಬಾರ್ದು ಹೇಳ್ತಾ ಇದ್ದೀನಿ.
ಇನ್ನೊಂದೇನಂದ್ರೆ
ಆಡಲ್ಲ ಗುರು,
ನೀವೇನೋ ಹೇಳಿದ್ರೆ
ಸರ್,
ನಾವೇನಕ್ಕೆ ಆಡ್ಲಿ ಡಬಲ್ ಗೇಮು?
ನಾನು ಬರೋಕ್ಕಿಂತ ಮುಂಚೆ ಏನೋ ಬೈತಾ ಇದ್ರು ರ್ಯಾಪಿಡ್ ಅವ್ರ ಬಗ್ಗೆ.
ಇನ್ನೊಂದೇನಂದ್ರೆ ರ್ಯಾಪಿಡೋರು
ರ್ಯಾಪಿಡೋದವ್ರಿಗೆ ಯಾರು ಬೈದಿಲ್ಲ, ಯಾರು ಬೈದಿಲ್ಲ.
ಒಂದ್ ನಿಮಿಷ, ನೀವೇನೇ ಇದ್ರು ಇಲ್ಲಿ ಕ್ಯಾಮ್ರಾ ಹತ್ರ ಮಾತಾಡಿ.
ಈಗ ಇದನ್ನ ನಾವು ಇಲ್ಲ, ಒಂದು ನಿಮಿಷ.
ಈ ಕಡೆ ಬನ್ನಿ, ಇಲ್ಲಿ ಬನ್ನಿ ಅಣ್ಣ, ಕ್ಯಾಮ್ರಾ ಇದೆ.
ಈಗ ಏನಂದರೆ ಇದ್ರ ಬಗ್ಗೆ ರ್ಯಾಪಿಡೋ ಓಡಿಸ್ಬಾರ್ದು ಆಟೋದವ್ರು ಹೇಳೋದು, ಇಲ್ಲ ರ್ಯಾಪಿಡೋದು ಕಂಪ್ನಿಯವ್ನು ಹೇಳೋದು, ಅದೆಲ್ಲ ಇಲ್ಲ.
ಹೌದು.
ಇದ್ರ ಬಗ್ಗೆ ಏನಿದೆ ಪ್ರಸ್ತುತವಾಗಿ ಕೋರ್ಟಲ್ಲಿ
ಹಾಂ ಹಾಂ
ನೀವು ಆಟೋದವ್ರಾ?
ಇದೆ. ಇಲ್ಲ, ನಾನು ಆಟೋದವನಲ್ಲ.
ನೀವು ಆಟೋದವ್ರು ಇದ್ರೆ ಮಾತಾಡಿ, ಸುಮ್ಮನೆ ಸೆಂಟ್ರಲ್ ಬರಬೇಡಿ.
ಏ
ಹೇಳಿ,
ಮಾತಾಡ್ಲಿ ಬಿಡ್ರಿ, ಪಬ್ಲಿಕ್ ಎಲ್ಲರೂ ಮಾತಾಡ್ಬೋದು, ಯಾರು ಬೇಕಾದ್ರೂ ಮಾತಾಡ್ಬೋದು,
ಇಲ್ಲಿ ಬಾಯಲ್ಲಿ ಹಾಕಿ ತೋರಿಸಿ ಇವ್ರಿಗೆ.
ಮೈಕು
ಯಾರು ಬೇಕಾದ್ರೂ ಮಾತಾಡ್ಬೋದು
ಇಲ್ಲಿ ಇಲ್ಲಿ ಕೇಳಿ, ಇಲ್ಲಿ ಇಲ್ಲಿ ಕೇಳಿ.
ಹೇಳಿ ಬಿಡ್ರಿ, ನಾನು ನೀವು ಕೆಲಸಕ್ಕೆ ಅದೇ ತಾನೇ ಕೆಲಸ ಮಾಡ್ತಾ ಇರೋದು
ಹಾ, ನಾವು ನಮ್ಮೆಲ್ಲ ದಬ್ಬಾಳಿಕೆ ಮಾಡುವ ರ್ಯಾಪಿಡ್ ಅವ್ರ ಬಗ್ಗೆ ಏನೇನು ಏನು ಗುರಾಯಿಸ್ತಿದ್ದೀರಾ ಏನು? ಹಾ ನೋಡಿ,
ಬಿಡ್ರಿ. ಅವ್ರ ಕಸ್ಟಮ್
ಹಾ ನೋಡಿ, ನಾನು ರ್ಯಾಪಿಡೋ ಅಂದ್ರೆ ನನ್ಗೆ ಎಲ್ಲಿಂದನೋ ಬಂದ್ಬಿಡುತ್ತೆ.
ಬಿಡ್ರಿ, ಅವ್ರ ಕಸ್ಟಮ್ ಪ್ಯಾಸೆಂಜರ್ ಅವ್ರ ಪಾಡಿಗೆ ಅವ್ರು ಅವರೇ. ಮಾಡಪ್ಪ ನೀನು ಡೈಲಿ 24 ಅವರ್ಸ್ ಓಡಿಸು, ಬೇಡ ಅಂದವ್ರು ಯಾರು?
ಸರ್.
ಹಾ, ಮತ್ತೆ ಹೆಂಗೆ
ಇನ್ನೊಂದೇನಂದ್ರೆ
ನಿನ್ನ ಹೊಟ್ಟೆ ಪಾಡು ನಿನಗೇನೆ.
ಎಲ್ಲೋ ಬೋರ್ಡ್ ಮಾಡ್ಬೇಕಾ?
ಸರ್,
ಹೋಗಿ ಗೌರ್ಮೆಂಟ್ ಕೇಳ್ರಿ, ನಮ್ಗೆ ಯಾಕೆ ಕೇಳ್ತೀರಾ?
ಸರಿ ಆಯ್ತು ಸರ್, ನಾನು ನಮ್ಮ ಬೋರ್ಡ್ ಇದೆ ಅಲ್ವಾ, ಅದ್ರ ಮೇಲೆ ಎಲ್ಲೋ ಪೈಂಟ್ ಹೊಡೆದ್ಬಿಟ್ಟು ಓಡಿಸ್ತೀನಿ, ಓಕೆನಾ? ನಮ್ಮ ಬೋರ್ಡ್ ಇದೆ ಅಲ್ವಾ, ಅದ್ರ ಮೇಲೆ ಎಲ್ಲೋ ಪೈಂಟ್ ಹೊಡೆದ್ಬಿಟ್ಟು ಓಡಿಸ್ತೀನಿ, ಓಕೆನಾ?
ನೀನು ಹೋಗಿ ಗೌರ್ಮೆಂಟ್ ಕೇಳಪ್ಪ, ನಮ್ಮನ್ನ ಯಾಕೆ ಕೇಳ್ತೀಯ?
ಸರ್
ಓ ಓಕೆ ಬಿಡಿ.
ಅದೇ ಎಲ್ರಿಗೂ ಸರ್, ಎಲ್ರಿಗೂ ಹಿಂಗೆ ಪೈಂಟ್ ಹೊಡ್ದು ಹೊಡ್ದು ಪೈಂಟ್ ಹೊಡ್ದು ಹೊಡ್ದಿನ ಇದು ಮಾಡ್ಬಿಡ್ರಿ.
ಏ ಆಯ್ತು, ಇನ್ನು ರ್ಯಾಪಿಡ್ ಬಗ್ಗೆ ಮಾತಾಡಬಾರ್ದು ಜಾಸ್ತಿ, ಹೋಗಿ.
ಹೇಳಿ ಸರ್.
ನಿನ್ನ ಹತ್ರ ಯಾರು ಬರಲಿಲ್ಲ, ಹೋಗಿ ನೀನು ಬಂದಿರೋದು ನಮ್ಮ ಹತ್ರ.
ಸರ್ ಇನ್ನೊಂದು ರ್ಯಾಪಿಡೋ ಅನ್ನೋದು ಇವಾಗ ಬಂದಿರೋದು ಸರಿನಾ?
ಹೇಳಿ
ಏನು ಅವಾಜ್ ಆಗ್ತಾ ಇದ್ರ ಹೋಗ್ತಾ ಇದ್ರ
ಆಟೋದವ್ರು ಆವಾಗಿಂದಾನೇ.
ಯಾರಿಗೆ?
ನೀವೇ?
ಯಾವಾಗ
ಇವಾಗ ಏನು ಅಂತ ಇದ್ರಿ?
ನಾನು ಯಾವಾಗಪ್ಪ ಆವಾಜ್ ಹಾಕಿದೆ ನಿನಗೆ? ನಾನು ಆವಾಜ್ ಹಾಕಕ್ಕೆ ನನಗೇನಿದೆ?
ರ್ಯಾಪಿಡೋ ಬಗ್ಗೆ ಮಾತಾಡಬೇಡಿ.
ರಾಪಿಡೋ ಬಗ್ಗೆ ಮಾತಾಡ್ತೀನಿ, ನಿನ್ನ ಬಗ್ಗೆ ಮಾತಾಡಿದ್ರೆ ತಪ್ಪು.
ನಾವು ರ್ಯಾಪಿಡೋಗೆ ನೀವು ನಿಮ್ಮ ಆಟೋದವ್ರ ಬಗ್ಗೆ ಮಾತಾಡಿದ್ರೆ ಬಿಡ್ತೀರಾ ನೀವು?
ಯಾರು
ನೀವು ಕ್ಯಾಮ್ರಾ ಇಲ್ಲಿಕ್ಕಿ, ಮೈಕು ಏನು
ಹೇಳಪ್ಪ? ಎಲ್ಲರೂ ಟೋಟಲ್ ಆಗಿ ಮಾತಾಡೋದೇ ಅದು.
ಸುಮ್ಮನೆ ನನಗೆ ಅನಾಚಾರವಾಗಿ ನಮಗೆ ಟೆನ್ಷನ್ ಮಾಡಬೇಡಿ.
ನಾನು ಏನಕ್ಕೆ ಮಾತಾಡಲಿ? ನಿನ್ನ ಹೊಟ್ಟೆ ಪಾಡು, ನೀನು ಹೋಗಿ ದುಡ್ಕೋ ಹೋಗು.
ನಾನು ಒಬ್ಬನ ಹೋಗ್ತಾ ಇದ್ದವನ್ನ ನಿಲ್ಲಿಸ್ಬಿಟ್ಟು ಮಾತಾಡ್ತಾ ಇದ್ದೀನಿ ನಾನು.
ಯಾರು ಯಾಕೆ ಬಂದೆ?
ಅವನ ರ್ಯಾಪಿಡೋ ಬುಕ್ ಮಾಡಿದ ಮತ್ತೆ ರ್ಯಾಪಿಡೋ ಬಗ್ಗೆ ಮಾತಾಡಬಾರ್ದು ನೀವು.
ಯಾಕೆ ಬಂದೆ? ನಾನು ಮಾತಾಡ್ತೀನಿ, ನನಗೆ ಹಕ್ಕಿದೆ, ನನಗೆ ತೊಂದರೆ ಆಗ್ತಾ ಇದೆ
ಏನಕ್ಕೆ ಮಾತಾಡ್ತೀರಾ?
ಹೌದು,
ಎಲ್ಲೋಗಿ ಬಂದ್ರಿ ಫುಲ್ ಕ್ಲೀನ್ ಬೋರ್ಡ್ ಆಗ್ಬಿಟ್ಟಿದ್ದೀರಾ.
ಮಾತಾಡ್ತೀನಿ.
ನಿಮಗೆಲ್ಲ ಸರ್ ಎಲ್ರಿಗೂ ತೊಂದರೆ ಆಟೋದವ್ರಿಗೆ.
ಹೋಗಿ
ಹೌದು,
ಎಲ್ಲೋಗಿ ಬಂದ್ರಿ ಫುಲ್ ಕ್ಲೀನ್ ಬೋರ್ಡ್ ಆಗ್ಬಿಟ್ಟಿದ್ದೀರಾ
ಮಾತಾಡ್ತೀನಿ,
ನಿಮಗೆಲ್ಲ ಸರ್ ಎಲ್ರಿಗೂ ತೊಂದರೆ ಆಟೋದವ್ರಿಗೆ
ಹೋಗಿ ಗೌರ್ಮೆಂಟ್ ಕೇಳಪ್ಪ, ನನಗೆ ಯಾಕಪ್ಪ ಕೇಳ್ತೀಯ?
ನೀವು. ನೀವು ಎಲ್ಲೋಗಿ ಬಂದ್ರಿ ಫುಲ್ ಕ್ಲೀನ್ ಬೋರ್ಡ್ ಆಗಿದ್ದೀರಾ.
ಎಲ್ಲಿ
ಎಲ್ಲೋಗಿ ಬಂದ್ರಿ ನೀವು ಫುಲ್ ಕ್ಲೀನ್ ಬೋರ್ಡ್ ಆಗಿದ್ದೀರಾ.
ಅದು ನನ್ನ ಇದು, ನನ್ನ ಸ್ವತಂತ್ರ ಅದು.
ಸುಮ್ಮನೆ ನನ್ಗೆ ಇದು ಮಾಡಬೇಡಿ.
ನಿನಗೇನು ಮಾಡ್ದೆ ನಾನು?
ಸರ್. ಇವಾಗ ಅದೆಲ್ಲ ಅವ್ರು ಕೇಳಂಗಿಲ್ಲ, ಏನೇ ಇದ್ರು ಬೈಕ್ ಮಾತ್ರ ಕೇಳಬೇಕು.
ಹೌದು,
ನಿಮ್ದು ಬೋಲ್ಡ್ ಆಗ್ಬಿಟ್ಟಿದ್ದಾರೆ, ಇನ್ನೊಂದು ಆಗ್ಬಿಟ್ಟಿದ್ದಾರೆ, ಅವೆಲ್ಲ ಏನು ಸರ್ ಇದೆಲ್ಲ?
ಅವನ್ ತಿಕ್ಕಾಗಪ್ಪ ಅವ್ನು.
ಸರ್ ಇವಾಗ ಸರ್ ಇಂಥವ್ರಿಗೆ ಏನು ಹೇಳ್ತೀರಾ ಸರ್? ಇಂಥವ್ರಿಗೆ ಏನು ಹೇಳ್ತೀರಾ?
ನಾವೇನು ಹೇಳೋಕ್ಕಾಗತ್ತೆ ಸರ್, ಅವ್ರವ್ರದ್ದು ಅದು. ಕೂತ್ಕೊಳ್ಳಿ,
ಅಯ್ಯೋ ಸರಿ ಸರ್, ಓಕೆ, ಎಲ್ಲ ನೋಡ್ಕೊಬೇಕಷ್ಟೇ. ಮುಂದಕ್ಕೆ ಏನು ಏನೇನಾಗುತ್ತೆ ಏನು ಅಷ್ಟೇ, ಎಲ್ಲ ಮೇಲೆ ಇರೋರು ನೋಡಬೇಕು, ಮೇಲೆ ಸರ್ಕಾರದಲ್ಲಿ ನೋಡ್ಕೋಬೇಕಷ್ಟೇ ಇದಕ್ಕೆಲ್ಲ.
ಎಲ್ಲರಿಗೂ ತೊಂದರೆ ಆಗ್ತಾ ಇದೆ ಅನ್ನೋದನ್ನ ನಾವು ಹೇಳ್ತಾ ಇದೀವಿ ಅಷ್ಟೇ, ಅಷ್ಟೇ. ಕೂತ್ಕೊಳ್ಳಿ, ಸರಿ ಬನ್ನಿ.
ಸರಿ sir, okay, thank you sir. Sir ಇನ್ನೊಂದು ಮತ್ತೆ ಬಂದ್ರಾ?
ನನ್ನ ಬಗ್ಗೆ ಮತ್ತೆ ನನ್ನ ಬಗ್ಗೆ ಮಾತಾಡಿದ್ರ?
ಹೇಳಿ ಸರ್, ಹೋಗ್ಲಿ, ಏನು ಹೇಳ್ಬಿಡಿ ಸರ್, ಹೋಗ್ಲಿ.
ನಾನು ಅವ್ರಿಗೆ ಏನಿಲ್ಲ, ಅವ್ರು ಬಂದ್ರೆ ನಾನೇನು ಅಷ್ಟೊಂದು ಮುಟ್ಟಲ್ಲ ಅಲ್ಲ.
ನ್ಯೂಸ್ ಚಾನೆಲ್ ಅಲ್ಲ, Tharlenanmaklu ವಿಡಿಯೋ.
ಗೊತ್ತು ಗುರು, ನೀನು ನೋಡಿದ ತಕ್ಷಣ ಗೊತ್ತಾಯ್ತು ನನಗೆ. ನಮಗೆ ಗೊತ್ತಾಗಲ್ವಾ?
ಸರ್ ಕ್ಷಮಿಸ್ಬೇಕು ಸರ್, ಕ್ಷಮಿಸ್ಬೇಕು.
ಅಲ್ಲಿಂದ ಹೇಳ್ದೆ.
ಇಲ್ಲ ಇಲ್ಲ, ಕಷ್ಟ ಇದೆ ಸರ್, ಏನು ಮಾಡೋಕ್ಕಾಗ್ತಾ ಇಲ್ಲ.
ಕೇಳ್ಕೊಂತ ಇದ್ದೀನಿ, ಓಕೆನಾ?
ಗಾಡಿ ಡ್ಯೂ ಸದಾ ಕಟ್ಟಕ್ಕಾಗ್ತಾ ಇಲ್ಲ.
ವಿಡಿಯೋ ಸ್ವಲ್ಪ ಈ ಕಡೆ ಬನ್ನಿ.
ಪ್ರಾಬ್ಲಮ್ ಇದೆ.
ಅಣ್ಣ ಸರಿ, ದಯವಿಟ್ಟು ಕ್ಷಮಿಸಿ ಅಣ್ಣ, ಒಂದು ಹೈ ಮಾಡಿ ಅಣ್ಣ ಎಲ್ಲರೂ. ನನ್ನ ಚಾನಲ್ ಇರೋದು.
ಏ ಕೊಡ, ಹಾಯ್ ಮಾಡು. ಏ ಕೊಡ, ಹಾಯ್ ಮಾಡು.
ಮಾಡಿದ್ರು.
Bye sir, bye sir, bye sir.